ಇನ್ನು ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದೆ ಸಿಎಂ ಕುರ್ಚಿಯ ಫೈಟ್. ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ಎಲ್ಲವನ್ನೂ ನಿರ್ಧಾರ ಮಾಡುತ್ತೆ ಅಂತ ಸಚಿವ Madhu Bangarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದಂತಹ Madhu Bangarappa, ಬಾಯಿ ಮುಚ್ಕೊಂಡಿರೋದಕ್ಕೆ ಹೈಕಮಾಂಡ್ ಹೇಳಿದೆ, ಸಂಪುಟ ವಿಸ್ತರಣೆ, ಸಚಿವ ಸಂಪುಟ ವಿಸ್ತರಣೆ ಇದ್ಯಾವುದರ ಬಗ್ಗೆಯೂ ಕೂಡ ಮಾತನಾಡಲ್ಲ, ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಳುತ್ತೆ ಅಂತ ರಿಯಾಕ್ಟ್ ಮಾಡಿದ್ದಾರೆ ಸಚಿವ Madhu Bangarappa.
ಮಹಾತ್ಮ ಗಾಂಧಿಯವ್ರದ್ದು ಶಾಂತಿ, ಅದೇ ರೀತಿ ಇನ್ನೂ ಒಂದು ವರ್ಷ ಶಾಂತಿ. ಗಾಂಧಿ ಭಾರತ ನೋಡಿ, ಅಲ್ಲಿ ಗಾಂಧಿ ಭಾರತ ನಮ್ಮ ದೇಶದಲ್ಲಿ ಎಲ್ಲ ಸರಿಯಾಗುತ್ತೆ. ನಮ್ಮ ಹೈಕಮಾಂಡ್ ಅವ್ರು ಒಳ್ಳೆ ತೀರ್ಮಾನ ಮಾಡ್ತಾರೆ. ಈಗ ಸದ್ಯಕ್ಕೆ ಹೇಳಿದರೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ. ನೆಕ್ಸ್ಟು
ಇನ್ನು ಮುಂದುವರೆದಂತೆ ಮಾತನಾಡಿದ Madhu Bangarappa, ರಾಜ್ಯದಲ್ಲೇನು ಜಾತಿ ಸಮೀಕ್ಷೆ ಆಗ್ತಾ ಇದೆ, ಸಮೀಕ್ಷೆಗೆ ಬಿಜೆಪಿ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ವಿಜಯೇಂದ್ರ ಬಚ್ಚ ಅಂತಲೂ ಕೂಡ ಹೇಳಿದ್ರು. ಸಮೀಕ್ಷೆ ಟೀಕಿಸೋರ ಮೇಲೆ ಸುಮೋಟೋ ಕೇಸ್ ಹಾಕಬೇಕು, ಬಡವರು ಹಾಗೇ ಇರಬೇಕಾ, ಅವ್ರಿಗೇನೂ ಸಿಗಬಾರ್ದ, ಜಾತಿಗೆ ಬೆಂಕಿ ಹಚ್ಚುವ ಕೆಲಸ ಯಡಿಯೂರಪ್ಪರಿಂದ ಆಗಿದೆ, ಸಂವಿಧಾನದ ಮೇಲೆ ಪ್ರಮಾಣ ಮಾಡಿದವರಿಗೆ ನಾಚಿಕೆ ಆಗಬೇಕು, ಸಿದ್ದರಾಮಯ್ಯ ಸಮೀಕ್ಷೆ ಅಂತ ಅಶ್ವತ್ಥ ಹೇಳಿದ್ದು ಅದು ಕೂಡ ಸರಿಯಿಲ್ಲ, ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದ್ರೆ ಸಂವಿಧಾನವನ್ನ ಓದ್ಲಿ. ಕೇಸರಿ ನಾಯಕರ ವಿರುದ್ಧ ಸಚಿವ Madhu Bangarappa ವಾಗ್ದಾಳಿ ನಡೆಸಿದ್ರು.
BJPಯವರು ನೀವು ಮಾಡಬೇಡಿ ಅಂತ ಹೇಳಿ ಕೆಲವರೆಲ್ಲ ಹೇಳಿದರು. ಪ್ರಹ್ಲಾದ್ ಜೋಶಿ ಅವರು, ನಾನಂತೂ ಮಾಡೋದಿಲ್ಲ. ಏನು ಸಂದೇಶ ಕೊಡ್ತಾ ಇದ್ದೀರಿ ಪ್ರಹ್ಲಾದ್ ಜೋಶಿ ಅವರೇ ನೀವು? ಹಾಗಾದ್ರೆ ನರೇಂದ್ರ ಮೋದಿ ಅವ್ರಿಗೂ ನೀವು ಇದೇ ಉತ್ತರ ಕೊಡ್ತೀರಾ? ಅವ್ರದ್ದೇನು ಬೇರೆ ಪ್ಲೇಟಾ ಅವ್ರದ್ದು? ಹಾಂ, ಸುಪ್ರೀಂ ಕೋರ್ಟ್ ಅವರು EWS ಬರಬೇಕಾದ್ರೆ ಕೇಂದ್ರ ಸರ್ಕಾರದವ್ರು ಕಳಿಸಿದ ತಕ್ಷಣ ಅದು ಅಪ್ರೂವ್ ಮಾಡಿಬಿಟ್ರು. ಇವಾಗ ಪ್ರಶ್ನೆಗಳು ಜಾಸ್ತಿ ಇದೆ. ಅದಕ್ಕೆ ನಾನು ಸುಪ್ರೀಂ ಕೋರ್ಟಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಹೆಂಗೆ EWSನ ನೀವು ಕನ್ಸಿಡರ್ ಮಾಡಿದೆ, ಅದಕ್ಕೇನು ಪ್ರಶ್ನೆಗಳನ್ನು ಹಾಕಲಿಲ್ಲ. ಇವತ್ತು ಇದಕ್ಕೆ ಇಷ್ಟೊಂದು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀರಿ ಅಂದರೆ ಯಾರು ವಿರೋಧ ಮಾಡ್ತಾ ಇದ್ದಾರೆ ಓತಲ್ಲಿ, ಅಂಡರ್ ಓತಲ್ಲಿ, ಅವ್ರ ಮೇಲೆ ನೀವು ಶಿಕ್ಷೆ ಕೊಡ್ತಕ್ಕಂಥ ಕ್ರಮನೂ ಕೂಡ ನೀವು ಮಾಡಿರಿ. ಸಮಾನತೆಯನ್ನು ಬೇಡ ಅಂತೇಳಿ ನೀವು ಜಾತಿ, ಧರ್ಮ, ಎಕನಾಮಿಕಲಿ ಮೇಲಿರೋರು ಮೇಲೆ ಇರಬೇಕಾದ ಅದಾನಿ ಅಂಬಾನಿ ಥರ ಬೇರೆಯವರೆಲ್ಲ ನೀವೆಲ್ಲ ಸಾಯ್ಬೇಕು. ಈ BJPದು ಏನು ಐಡಿಯಾಲಜಿ, ಅವ್ರ ಥಾಟ್ಸ್ ಏನಿದೆ, ಆ ಪ್ರೋಸೆಸ್ಸು, ಅದಕ್ಕೆ ನಿಮ್ಮನ್ನು ಧಿಕ್ಕರಿಸಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ರಾಜ್ಯದ ಜನರು ನಿಮ್ಮನ್ನು ಧಿಕ್ಕರಿಸಿದ್ದಾರೆ. ಅಶೋಕ್ ಅವರೇ, ನಿಮಗೆ ಪ್ರಹ್ಲಾದ್ ಜೋಶಿ ಅವರೇ, BJP ಅಧ್ಯಕ್ಷರು ನೋಡಿ.
ಇದು Asianet news network ಪ್ರಸ್ತುತಿ.